ಇದು 40ರಿಂದ 55 ಈ ಏಜ್ನಲ್ಲಿ ವೆರಿ ಕಾಮನ್. ಇವನ್ ಇವಾಗ ಪೇಷಂಟ್ ನೋಡಿದ್ರೆ 18-20 ವರ್ಷ ಹುಡುಗರು ಕಂಪ್ಲೇಂಟ್ ಮಾಡ್ತಾರೆ, ಸರ್ ತುಂಬಾ ಬೇಗ ಔಟ್ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ? ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್. ಈ ವಿಷಯ ಬಗ್ಗೆ ನಾನು ಮುಂಚೆನೂ ವಿಡಿಯೋ ಮಾಡಿದ್ದೀನಿ, ಬಟ್ ಸಾಕಷ್ಟು ಜನರಿಗೆ ಸಾಕಷ್ಟು ಡೌಟ್ ಇದೆ. ಸೊ ಆ ಡೌಟ್ಗಾಗಿ ನಾನು ತಿರ್ಗಾ ಈ ವಿಷಯ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಅಂದ್ರೆ ಶೀಘ್ರಸ್ಖಲನ. ಇದು 40ರಿಂದ 55 ಈ ಏಜ್ನಲ್ಲಿ ವೆರಿ ಕಾಮನ್. ಇವನ್ ಇವಾಗ ಪೇಷಂಟ್ ನೋಡಿದ್ರೆ 18-20 ವರ್ಷ ಹುಡುಗರು ಕಂಪ್ಲೇಂಟ್ ಮಾಡ್ತಾರೆ, ಸರ್ ತುಂಬಾ ಬೇಗ ಔಟ್ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ? ಸೊ ಈ ವಿಷಯನಲ್ಲಿ ಹೇಳ್ಕೊಡ್ತೀನಿ. ನಮ್ಮ ಬಾಡಿ ಒಂದು ಮಷಿನ್. ಫಾರ್ ಎಕ್ಸಾಂಪಲ್, ನಾವು ಒಂದು ಕಾರ್ಗೆ ಕಂಪೇರ್ ಮಾಡಿದ್ರೆ ಒಂದು ಕಾರ್ಗೆ ಹೇಗೆ ಬ್ರೇಕ್ ಇರುತ್ತೆ ನೋಡಿ, ಬ್ರೇಕ್ ಫೇಲ್ ಆದ್ರೆ ಏನಾಗುತ್ತೆ, ಕಾರ್ ಸ್ಟಾಪ್ ಆಗೋದೇ ಇಲ್ಲ. ಸೊ ಆ ಥರನೇ ಇದು ವೀರ್ಯಗೆ ಕಂಟ್ರೋಲ್ ಆಗಿ ಇಲ್ಲ ಅಂದ್ರೆ ಅದು ಬೇಗ ಔಟ್ ಆಗುತ್ತೆ, ಯಾಕಂದ್ರೆ ಹೈ ಸೆನ್ಸೇಷನ್ ಹೋಗಿದಿರುತ್ತೆ. ಸೊ ಶೀಘ್ರಸ್ಖಲನ ಯಾಕಾಗುತ್ತೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಇದು ನಮ್ಮ ಬೀಜ. ಇದು ಏನಿರುತ್ತೆ, ಇದಕ್ಕೆ ನರಗಳು ಅಟ್ಯಾಚ್ ಇರುತ್ತೆ. ಈ ನರ ಹೋಗ್ಬಿಟ್ಟು ಸ್ಪೈನಲ್ ಕಾರ್ಡ್ ಏನಿರುತ್ತಲ್ಲ, ನಮ್ಮ ಬೆನ್ನು ಏನ್ ಸ್ಪೈನ್ ಇರುತ್ತೆ ನೋಡಿ, ಇದಕ್ಕೆ ಅಟ್ಯಾಚ್ ಇರುತ್ತೆ. ಇದು ಬ್ರೈನ್ಗೆ ಅಟ್ಯಾಚ್ ಇರುತ್ತೆ ಹೋಗ್ಬಿಟ್ಟು ಮೇಲೆ. ಸೊ ಈ ಸೆನ್ಸೇಷನ್ ತುಂಬಾ ಬೇಗನೆ ಆಗ್ತಾ ಇದೆ ಅಂದ್ರೆ ತುಂಬಾ ಬೇಗ ಔಟ್ ಆಗುತ್ತೆ. ಸೊ ಇದು ಔಟ್ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಲೈಫ್ನಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್, ನಿಮ್ದು ಹೊಸ ಮದ್ವೆ ಆಗಿದೆ ಅಥವಾ ಮದ್ವೆ ಆಗ್ಬಿಟ್ಟು 5 ವರ್ಷ ಆಗಿದೆ, 5 ವರ್ಷವರೆಗೆ ನಿಮ್ಗೆ ಯಾವುದೋ ರೀತಿ ಸೆಕ್ಸ್ ಪ್ರಾಬ್ಲಮ್ ಇರ್ಲಿಲ್ಲ, 2 ಮಕ್ಕಳು ಇದೆ, ಬಟ್ ಇತ್ತೀಚೆಗೆ ಈ ತರ ನೀವು ಮುಜುಗರಕ್ಕೆ ನಿಮ್ಗೆ ಏನಿರುತ್ತೆ ಬಲಿ ಪಡ್ತಾ ಇದ್ದೀರಾ ಅಥವಾ ಮುಜುಗರ ಆಗ್ತಾ ಇದೆ ಈ ಶೀಘ್ರಸ್ಖಲನದಿಂದ ಅಂದ್ರೆ, ಇದಕ್ಕೆ ಫಸ್ಟ್ ನಿಮ್ ಪಾರ್ಟ್ನರ್ನ ಕಾನ್ಫಿಡೆನ್ಸ್ನಲ್ಲಿ ತೊಳ್ಬೇಕು. ಈ ತರ ಸ್ವಲ್ಪ ನನಗೆ ತೊಂದರೆ ಆಗ್ತಾ ಇದೆ recently, may be multiple reason ಇರ್ಬೋದು, ವರ್ಕ್ ಲೋಡ್ ಇರ್ಬೋದು, ಅಥವಾ ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಬಾಡಿನಲ್ಲಿ ಸ್ಟ್ರೆಸ್ದಿಂದ ಜಾಸ್ತಿ ವೀಕ್ನೆಸ್ ಬಂದಿರ್ಬೋದು. ಇವೆಲ್ಲ ಪ್ರಾಬ್ಲಮ್ದಿಂದ ಏನಾಗುತ್ತೆ, ಶೀಘ್ರಸ್ಖಲನ ಏನಾಗ್ತಾ ಇದೆ ನೋಡಿ, ಸ್ವಲ್ಪ ನಿಮ್ಮ ಪಾರ್ಟ್ನರ್ನ ಹೇಳಿ. ಸೊ ಈ ಥರ ನಾನು ಸ್ವಲ್ಪ ಟೆಕ್ನಿಕ್ನ ಮಾಡ್ತಾ ಇದ್ದೀನಿ, ಸ್ವಲ್ಪ ನೀವು ನನಗೆ ಸಪೋರ್ಟ್ ಮಾಡ್ಬೇಕಂದ್ರೆ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರು ಏನಿದೆ ಅಕ್ಸೆಪ್ಟ್ ಮಾಡಿಬಿಟ್ಟು ಅವ್ರು ಸ್ವಲ್ಪ ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದರಲ್ಲಿ ಏನಿಲ್ಲ, ಜಸ್ಟ್ ನಿಮ್ದು ಬ್ರೇಕ್ ಫೇಲ್ ಆಗಿದೆ, ಅದಕ್ಕೆ ಬ್ರೇಕ್ ಹಾಕಬೇಕು. ಅದು ಹಾಕ್ಬೇಕಂದ್ರೆ ಏನು, ಫಸ್ಟು ಸೆಕ್ಸ್ ಮಾಡುವಾಗ ಮೈಂಡ್ನಲ್ಲಿ ಯಾವುದೋ ಭಯ ಇಟ್ಕೋಬೇಡಿ. ಇವತ್ತು ಸೆಕ್ಸ್ ಮಾಡ್ತಾ ಇದ್ದೀನಿ, ಬೇಗ ಔಟ್ ಆಗುತ್ತೆ, ಬೇಗ ಔಟ್ ಆಗುತ್ತೆ ಅಂತ ಈ ಥರ ವಿಚಾರ ಮಾಡಿದ್ರೆ ಏನಾಗುತ್ತೆ, ಬೇಗನೆ ಔಟ್ ಆಗುತ್ತೆ. ಸೊ ಫಸ್ಟ್ ಮೈಂಡ್ನ ಡೈವರ್ಟ್ ಮಾಡಿ ಯಾವುದೋ ಹಾಡ ಅಥವಾ ಯಾವುದೋ ಒಂದು ಇದು ಬೇರೆ ಟಾಪಿಕ್ ಬಗ್ಗೆ ವಿಚಾರ ಮಾಡಿ. ಒಂದ್ಸತಿ ನೀವು ಏನು ಮಾಡಬೇಕು, ಇದು ಪೇನಿಸ್ನ ಯೋನಿನಲ್ಲಿ ಯಾವಾಗ ಇನ್ಸರ್ಟ್ ಮಾಡ್ತೀರೋ ನೋಡಿ, ತುಂಬ ಯೋನಿ ಬಿಸಿ ಇದ್ದಿದ್ದ ಕಡೆಯಿಂದ ಏನಾಗುತ್ತೆ, ಬೇಗ ಫಾಲ್ ಆಗುತ್ತೆ. ಸೊ ಅವಾಗ ಒಂದ್ಸತಿ ಇನ್ಸರ್ಟ್ ಮಾಡಿದ್ರೆ ಸ್ಟ್ರೋಕ್ ಮಾಡಬಾರ್ದು, ಒಂದ್ ಜಸ್ಟ್ 1.5 ಮಿನಿಟ್ದಿಂದ 2 ನಿಮಿಷ ಜಸ್ಟ್ ಹೋಲ್ಡ್ ಮಾಡಿಡಿ ಒಳಗಡೆ.
ಯೋನಿ ಒಳಗಡೆ ಜಸ್ಟ್ ಏನ್ ಮಾಡಬೇಕು, ಪೆನಿಸ್ನ ಇನ್ಸರ್ಟ್ ಮಾಡಿಬಿಟ್ಟು ಹೋಲ್ಡ್ ಮಾಡಬೇಕು. ಒಂದ್ 2 ನಿಮಿಷ ಸ್ಲೋಲಿ ಬ್ರೀತ್ ಮಾಡಬೇಕು. ಯಾವಾಗ ಯೋನಿ ಟೆಂಪರೇಚರು ಮತ್ತು ನಿಮ್ಮ ಪೆನಿಸ್ ಟೆಂಪರೇಚರ್ ಆಲ್ಮೋಸ್ಟ್ ಸೇಮ್ ಬಂತಲ್ಲ, ಅವಾಗ ಸ್ಟ್ರೋಕ್ ಮಾಡಿ. ಸ್ಟ್ರೋಕ್ ಮಾಡುವಾಗ ಕೂಡ ಏನ್ ಮಾಡಬೇಕು, ನಂಬರ್ನ ರಿವರ್ಸ್ ಕೌಂಟ್ ಮಾಡಬೇಕು. 100, 99, 98, 97. ಸೊ ಮೈಂಡ್ ಡೈವರ್ಟ್ ಇಡಬೇಕು. ಯಾವಾಗ ನಿಮಗೆ ಅನ್ಸುತ್ತೆ ಇವಾಗ ಔಟ್ ಆಗುತ್ತೆ, ಇನ್ನೂ ಒಂದು 5 ಸತಿ ಸ್ಟ್ರೋಕ್ ಮಾಡಿದೆವು ಅಂದ್ರೆ ಜಸ್ಟ್ ವಿಡ್ರಾ ಮಾಡಿ, ಸ್ವಲ್ಪ ಹೋಲ್ಡ್ ಮಾಡಿ. ಬ್ರೀತಿಂಗ್ ಯಾವಾಗ ಫಾಸ್ಟ್ ಆಗುತ್ತೆ ನೋಡಿ, ಶೀಘ್ರ ಸ್ಖಲನ ಆಗುತ್ತೆ. ಸೊ ಬ್ರೀತಿಂಗ್ನ ಕಂಟ್ರೋಲ್ ಮಾಡಿ, ರಿಲ್ಯಾಕ್ಸ್ ಆಗಿ ಇರಿ, ರಿಲ್ಯಾಕ್ಸ್ ಆಗಿ ಇರಿ, ಮೈಂಡ್ನ ಡೈವರ್ಟ್ ಮಾಡಿ. ಯಾವಾಗ ಹೈ ಸೆನ್ಸೇಷನ್ ಕಡಿಮೆ ಆಯ್ತಂದ್ರೆ ತಿರ್ಗಾ ರೀಇನ್ಸರ್ಟ್ ಮಾಡಿ, ತಿರ್ಗಾ ಸ್ಟ್ರೋಕ್ ಮಾಡಿ, ಮತ್ತೆ ಸ್ವಲ್ಪ ಸೆನ್ಸೇಷನ್ ಆಗ್ತಾ ಇದೆ ಅಂದ್ರೆ ವಿಡ್ರಾ ಮಾಡಿ. ಸೊ ಈ ತರ ಈ ಟೆಕ್ನಿಕ್ ಏನಂದ್ರೆ start and hold, start and hold. ಈ ಟೆಕ್ನಿಕ್ ಸ್ಟಾರ್ಟ್ ಮಾಡಿದ್ರೆ ಒಂದ್ 4 ಸತಿ ನೀವು ಹೋಲ್ಡ್ ಮಾಡಿದ್ರೆ ಒಂದೊಂದ್ ಟೆಕ್ನಿಕ್ ನಲ್ಲಿ ಒಂದ್ 3-3 ನಿಮಿಷನೂ ಸಿಕ್ಕಿದ್ರೆ ಆಲ್ಮೋಸ್ಟ್ 10 to 12 minutes ಆಗುತ್ತೆ ನಿಮಗೆ. ಸೊ ಇದು ಒಂದ್ ಮಾಡಿ. ಜೊತೆಗೆ ಒಂದ್ ಕೀಗಲ್ ಎಕ್ಸಸೈಸ್ ಅಂತ ಇರುತ್ತೆ. ಕೀಗಲ್ ಎಕ್ಸಸೈಸ್ ಏನಂದ್ರೆ, ಯಾವಾಗ ನೀವು ವಾಶ್ರೂಮ್ ಹೋಗ್ತಿರಲ್ಲ, ಯೂರಿನ್ ಪಾಸ್ ಮಾಡುವಾಗ on of sudden in between urine ನ ಸ್ಟಾಪ್ ಮಾಡಿ, ಹೋಲ್ಡ್ ಮಾಡಿ. ಹೋಲ್ಡ್ ಆದ್ಮೇಲೆ ಹೋಲ್ಡ್ ಯಾವಾಗ ನೀವು ಮಾಡ್ತೀರಾ ನೋಡಿ, ನಿಮ್ದು ಯಾವ ಯಾವ ನರ ಮೇಲ್ ಎದ್ದು ಬರ್ತಾ ಇದೆ ಅದು ಅಬ್ಸರ್ವ್ ಮಾಡಿ. ಯಾವಾಗ ಯೂರಿನ್ ಪಾಸ್ ಮಾಡ್ತೀರಾ, ಜಸ್ಟ್ ಹೋಲ್ಡ್ ಆದ ತಕ್ಷಣ ಸ್ವಲ್ಪ ನರ ಮೇಲ್ ಎದ್ದು ಬರುತ್ತೆ. ಆ ನರನ ಫೈಂಡ್ ಔಟ್ ಮಾಡಿ. ಫೈಂಡ್ ಔಟ್ ಮಾಡ್ಬಿಟ್ಟು ದಿನ ನಿಮಿತ್ತ ಒಂದ್ 3 ಸತಿ ಅಥವಾ 4 ಸತಿ ಒಂದರ ಹಿಂಗ್ ವಾಶ್ರೂಮ್ ಹೋದ್ಮೇಲೆ ಯೂರಿನ್ ಸ್ಟಾಪ್ ಮತ್ತು ಸ್ಟಾರ್ಟ್, ಸ್ಟಾಪ್ ಅಂಡ್ ಸ್ಟಾರ್ಟ್ ಈ ತರ ಮಾಡ್ಬೋದು. ಅಥವಾ ಜಸ್ಟ್ ನೀವು ಯಾವಾಗ ಕೆಲಸನಲ್ಲಿ ಇದ್ದೀರಾ, ಒಂದ್ 10 ನಿಮಿಷ ರೆಸ್ಟ್ ನಲ್ಲಿ ಯಾವಾಗ ಕೂತ್ಕೊಳ್ತೀರಾ ನೋಡಿ, ಸ್ವಲ್ಪ ಏನ್ ಮಾಡ್ಬೇಕು, ಹೋಲ್ಡ್ ಮಾಡ್ಬೇಕು. ಆ ಏರಿಯಾ ನರನ ಹೋಲ್ಡ್ ಮಾಡ್ಬೇಕು, ರಿಲೀಸ್ ಮಾಡ್ಬೇಕು, ಹೋಲ್ಡ್ ಮಾಡ್ಬೇಕು, ರಿಲೀಸ್ ಮಾಡ್ಬೇಕು. ಈ ಟೆಕ್ನಿಕ್ ಮಾಡಿದ್ರೆ ಏನಾಗುತ್ತೆ, ಆ ಪರ್ಟಿಕ್ಯುಲರ್ ಏರಿಯಾನಲ್ಲಿ ನರಗಳೇನಿದೆ ನೋಡಿ, ಆ ನರನಲ್ಲಿ ಸ್ಟ್ರೆಂತ್ ಬಂದಿದೆ. ಅವಾಗ ನರನಲ್ಲಿ ಹೇಗ್ ಸ್ಟ್ರೆಂತ್ ಬಂದ್ರೆ ಅವಾಗ ನೀವು ಯೂರಿನ ಹೇಗ್ ಹೋಲ್ಡ್ ಮಾಡ್ಬೋದು ನೋಡಿ, ಆ ಪ್ರಕಾರ ನೀವು ವೀರ್ಯನ ಕೂಡ ಹೋಲ್ಡ್ ಮಾಡ್ಬೋದು. ಸೊ ಆ ಕೀಗಲ್ ಎಕ್ಸಸೈಸು ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇರಿ ದಿನ. ವೆರಿ ಸ್ಮಾಲ್ ಟೆಕ್ನಿಕ್ ಅಷ್ಟೇ. ಜಸ್ಟ್ ಯೂರಿನ್ ಪಾಸ್ ಮಾಡುವಾಗ ಒಂದ್ಸತಿ ಯೂರಿನ್ ಹೋಲ್ಡ್ ಆದ್ಮೇಲೆ ಮೇಲ್ ನರ ಎದ್ ಕಾಣಿಸುತ್ತೆ, ಯಾವ ಯಾವ ನರ ಎದ್ ಕಾಣಿಸಿತ್ತು ನೋಡಿ, ಆ ತರನೇ ಏನ್ ಮಾಡ್ಬೇಕು, ನೆಕ್ಸ್ಟ್ ಟೈಮ್ ಯೂರಿನ್ ಬಂದಿಲ್ಲ ಅಂದ್ರು ನೀವು ಜಸ್ಟ್ ಕೂತಿ ಜಾಗನಲ್ಲೇನೋ ಟೈಟ್ ಮಾಡಬೇಕು, ಲೂಸ್ ಮಾಡ್ಬೇಕು, ಟೈಟ್ ಮಾಡಬೇಕು, ಲೂಸ್ ಮಾಡ್ಬೇಕು. ಈ ತರ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಟೈಮಿಂಗ್ ಚೆನ್ನಾಗಿ ಸಿಗುತ್ತೆ. ಜೊತೆಗೆ ಏನ್ ಮಾಡಬೇಕು, ಯಾವಾಗೂ ಸೆಕ್ಸ್ ಮಾಡುವಾಗ ಕಲ್ ಸಕ್ಕರೆ ಸ್ವಲ್ಪ ಒಂದ್ ಪೀಸು ಬಾಯಿನಲ್ಲಿ ಇಟ್ಕೊಂಡು ಸೆಕ್ಸ್ ಮಾಡಿ, ಅಥವಾ ಯಾವುದೋ ಬೆಲ್ಲ ಅಥವಾ ಯಾವುದೋ ಒಂದು ಸ್ವೀಟ್ ಐಟಮ್ ಬಾಯಿನ ನಾಲ್ಗೆ ಕೆಳಗಡೆ ಇಟ್ಬಿಟ್ಟು ಸೆಕ್ಸ್ ಮಾಡಿದ್ರೆ ಏನಾಗುತ್ತೆ, ಅದರಲ್ಲಿ ಕೂಡ ನಿಮಗೆ ಟೈಮಿಂಗ್ ಚೆನ್ನಾಗಿ ಸಿಗುತ್ತೆ. ಮತ್ತು ಪರ್ಫ್ಯೂಮ್ಸ್ ಬರುತ್ತೆ, ಸ್ವಲ್ಪ ಒಳ್ಳೆ ಒಳ್ಳೆ ಪರ್ಫ್ಯೂಮ್ಸು, ಕಸ್ತೂರಿ ಅಥವಾ ಆ ಥರ ಫ್ರಾಗ್ನೆನ್ಸ್ದು. ಆ ಪರ್ಟಿಕ್ಯುಲರ್ ಆ ಪರ್ಫ್ಯೂಮು, ಆ ಸ್ಮೆಲ್ಲು, ಆ ಪ್ಲೆಸೆಂಟ್ ಓಡರ್ದಿಂದನೂ ಏನಾಗುತ್ತೆ, ಮೈಂಡ್ ಚೆನ್ನಾಗಿ ರಿಲ್ಯಾಕ್ಸ್ ಆಗಿದ್ದಿರುತ್ತೆ, ಬೇಗ ಔಟ್ ಆಗಲ್ಲ. ಬಟ್ ಏನಾಗಬೇಕು, ಒಂದು ಒಳ್ಳೆ ಸರೌಂಡಿಂಗ್ ಕ್ಲೈಮೇಟ್ ಇರಬೇಕು, ಯಾವುದೋ ರೀತಿ ಭಯ ಇರಬಾರ್ದು, ಯಾರಾದ್ರೂ ಬರ್ಬೋದು ಅಥವಾ ಯಾರ ಬಂದು ಡಿಸ್ಟರ್ಬ್ ಆಗುತ್ತೆ ಅಂತ ಈ ತರ ಭಯ ಇದ್ರೆ ಬೇಗ ಔಟ್ ಆಗುತ್ತೆ. ಆರಾಮಾಗಿ ಸೆಕ್ಸ್ ಮಾಡ್ಬೇಕಂತ ಮಾಡಬೇಡಿ, ಸೆಕ್ಸ್ನ ಒಂದು ಪ್ಲೆಜರ್ ತರ ತೊಳಿ. ನೀವು ಯಾವುದೋ ನಿಮ್ಮ ಪರ್ಟಿಕ್ಯುಲರ್ ಫುಡ್ನ ಹೇಗೆ ಚೆನ್ನಾಗಿ ಸ್ಲೋಲಿ ಸ್ಲೋಲಿ ತಿಂದ್ರೆ ಎಂಜಾಯ್ನ ಡಿಶ್ ಮಾಡಿ ಆ ಡಿಶ್ನ ಎಂಜಾಯ್ ಮಾಡ್ತಿರಲ್ಲ, ಆ ಥರನೇ ಸೆಕ್ಸ್ನ ಎಂಜಾಯ್ ಮಾಡಕ್ ಕಲಿಬೇಕು. ನಿಮಗೆ ಸೆಕ್ಸ್ ರಿಲೇಟೆಡ್ ಏನಾದ್ರ ಕ್ವೈರಿ ಇದೆ, ತೊಂದರೆ ಇದೆ, ಅಥವಾ ಏನಾದ್ರೂ ಸೆಕ್ಸ್ ರಿಲೇಟೆಡ್ ಕೇಳಬೇಕಂದ್ರೆ ನನಗೆ ನೇರವಾಗಿ ಸಂಪರ್ಕ ಮಾಡ್ಬೋದು. ಧನ್ಯವಾದ ವೀಕ್ಷಕರೇ. ನಮ್ಮ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ನಮ್ಮ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.